ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋ ಸ್ಪೆಷಲ್ ರೆಸಿಪಿ ಯಾವುದು ಅಂದ್ರೆ ತಮ್ನೇಲ್ ಒಳಗೆ ಆಲ್ರೆಡಿ ಮೆನ್ಷನ್ ಮಾಡಿದ್ದ ಐತಿ, ಅಫ್ಕೋರ್ಸ್ ಪಿಜ್ಜಾ ರೆಸಿಪಿನ. ಇವತ್ತಿನ ಈ ವಿಡಿಯೋ ಒಳಗೆ ಪಿಜ್ಜಾ ಹಟ್ ಒಳಗೆ ಮಾಡುವಂಥ ಅಥವಾ ರೆಸ್ಟೋರೆಂಟ್ ಒಳಗೆ ಕೆಫೆ ಒಳಗೆ ಮಾಡುವಂತಹ ಪಿಜ್ಜಾ ರೆಸಿಪಿನ ಯಾವ ರೀತಿಯಾಗಿ ಈಸಿಯಾಗಿ ಮನೆಯೊಳಗೆ ಮಾಡೋದು ಅಂತಂದು ಇವತ್ತಿನ ವಿಡಿಯೋ ಒಳಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೇನಂತ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾನ ನೋಡಾತ್ತೀರಿ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ವೀಡಿಯೋನ ಎಂಡ್ವರೆಗೂ ನೋಡಿರಿ, ಏನಂತಂದು ಅನಿಸ್ತು ಅಂತಂದು ಕಮೆಂಟ್ ಒಳಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಬರ್ರಿ ಇವತ್ತಿನ ವೀಡಿಯೋನ ಶುರು ಮಾಡೋಣಂತ. ನಾನು ಮೊದಲಿಲ್ಲೇ ಪಿಜ್ಜಾ ಮಾಡ್ಕೊಳಕ್ಕೆ 1/4 ಕೆಜಿಗಿಂತ ಸ್ವಲ್ಪ ಕಡಿಮೆ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡು ಅದನ್ನು ಜರಡಿ ಹಿಡ್ಕೊಳಕತ್ತೀನಿ. ಏನಾದರೂ ಗಂಟಿತ್ತಂದ್ರೆ ಇಲ್ಲೇ ಕ್ಲಿಯರ್ ಆಗಲಿ ಅಂತಂದು. ಸೊ ಜರಡಿ ಮಾಡ್ಕೊಂಡು ತೊಗೊಂಡಾದ್ಮೇಲೆ ನೆಕ್ಸ್ಟ್ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳಕತ್ತೀನಿ. ನೆಕ್ಸ್ಟು ನಾನು ಇದಕ್ಕೆ 2 ಸ್ಪೂನ್ ಆಗುವಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಳತ್ತೀನಿ. ಸಕ್ಕರೆನ ಯಾಕೆ ಆ್ಯಡ್ ಮಾಡ್ಕೋಬೇಕು ಅಂದ್ರೆ ಹಿಟ್ಟು ಚೆನ್ನಾಗಿ ಸಾಫ್ಟ್ ಆಗಲಿ, ಪಿಜ್ಜಾ ಹದಕ್ಕೆ ಬರಲಿ ಅನ್ನೋ ರೀಸನ್ಗೆ ನಾನಿಲ್ಲೇ 2 ಸ್ಪೂನ್ ಆಗುವಷ್ಟು ಸಕ್ಕರೆನ ಆ್ಯಡ್ ಮಾಡಿಕೊಂಡು ನೆಕ್ಸ್ಟ್ ನಾನು ಇದಕ್ಕೆ ಕಲಸ್ಕೊಳಕ್ಕೆ 1 ಸ್ಪೂನ್ ಆಗುವಷ್ಟು ಎಣ್ಣೆನ ಆ್ಯಡ್ ಮಾಡ್ಕೊಳತ್ತೀನಿ. ನೀವು ಬೇಕಂದ್ರೆ ತುಪ್ಪನೂ ಆ್ಯಡ್ ಮಾಡ್ಕೋಬಹುದು. ನೆಕ್ಸ್ಟ್ ನಾ ಈ ಹಿಟ್ಟನ್ನು ಕಲಸ್ಕೊಳಕ್ಕೆ ಮೊಸರನ್ನ ಯೂಸ್ ಮಾಡ್ಕೊಳಕತ್ತೀನಿ. ನಿಮ್ಮ ಕಡೆ ಏನಾದರೂ ಇನ್ಸ್ಟಂಟ್ ಡ್ರೈ ಈಸ್ಟ್ ಇದ್ರೆ ಅದನ್ನು ಯೂಸ್ ಮಾಡ್ಕೊರಿ. ನಾನು ಇನ್ನೊಂದು ವೀಡಿಯೋ ಒಳಗೆ ಬೇಕಂದ್ರೆ ಡ್ರೈ ಈಸ್ಟಿಂದ ಯಾವ ರೀತಿಯಾಗಿ ಪಿಜ್ಜಾ ಮಾಡೋದು ಅಂತಂದು ತೋರಿಸ್ಕೊಡ್ತೇನಂತ. ಡ್ರೈ ಈಸ್ಟ್ ಇಲ್ದೋರು ಎಲ್ಲರ ಮನೆಯೊಳಗೂ ಮೊಸರಂತೂ ಕಾಮನ್ ಆಗಿ ಇದ್ದ ಇರುತ್ತೆ. ಇಲ್ಲ ಅಂದ್ರೂ ಈಸಿಲಿ ಅವೈಲಬಲ್ ಆಗಿ ಸಿಗುವಂಥದ್ದು ಮೊಸರು. ಇನ್ಸ್ಟಂಟ್ ಡ್ರೈ ಈಸ್ಟ್ ಸಿಗೋದು ಸ್ವಲ್ಪ ಕಷ್ಟ ಅನಿಸಿದ್ರು ಮೊಸರಿದ್ರೆ ನಡಿತೈತಿ ಈ ಪಿಜ್ಜಾ ದೋ ಕಲಸ್ಕೊಳಕ್ಕೆ. ಮೊಸರು ಇದ್ರೂ ಬೆಸ್ಟ್. ನಾನಿಲ್ಲೇ 3/4% ಆಗುವಷ್ಟು ಮೊಸರನ್ನು ಆ್ಯಡ್ ಮಾಡಿಕೊಂಡು ಫುಲ್ ಇದನ್ನು ಮೊಸರಿಂದನ ಹಿಟ್ಟನ್ನು ಕಲಸ್ಕೊಳಕತ್ತೀನಿ. ನೀರಿಂದ ಯಾವತ್ತೂ ಈ ಹಿಟ್ಟನ್ನು ಕಲಸ್ಕೊಳಕ್ಕೆ ಹೋಗಬೇಡ್ರಿ, ಯಾವತ್ತೂ ಆ ತಪ್ಪನ್ನ ಮಾಡೋಕೆ ಹೋಗಬೇಡ್ರಿ. ನೀರಿಂದ ಏನಾದರೂ ನೀವು ಕಲಸ್ಕೊಂಡ್ರಿ ಅಂದ್ರೆ ಪಿಜ್ಜಾ ದೋ ಕರೆಕ್ಟಾಗಿ ಬರೋದಿಲ್ಲ, ಅದು ಫುಲ್ ಗಟ್ಟಿ ಗಟ್ಟಿಯಾಗಿ ಬರುತ್ತೆ. ನೀವು ಪಿಜ್ಜಾ ಮಾಡ್ಕೊಂಡು ತಿನ್ಬೇಕಾದ್ರೆ ಫುಲ್ ಗಟ್ಟಿಯಾಗಿರುತ್ತೆ, ಸಾಫ್ಟಾಗಿ ಬರೋದಿಲ್ಲ ಅದು. ಆ್ಯಂಡ್ ನಿಮ್ಮ ಟೋಟಲ್ ಪಿಜ್ಜಾನ ಕೆಟ್ಟು ಹೋಗ್ಬಿಡುತ್ತೆ. ಸೊ ನೀವು ಆ ತಪ್ಪಂತೂ ಮಾಡೋಕೆ ಹೋಗಬೇಡ್ರಿ. ಡ್ರೈ ಈಸ್ಟ್ ಇಲ್ಲ ಅಂದರೆ ಪಿಜ್ಜಾ ದೋ ಕಲಸ್ಕೊಳಕ್ಕೆ ಮೊಸರು ಬೆಸ್ಟ್ ಆಪ್ಷನ್. ಸೊ ನಾನಿಲ್ಲೇ 3/4% ಆಗುವಷ್ಟು ಮೊಸರನ್ನು ಯೂಸ್ ಮಾಡಿಕೊಂಡು ದೋನ ಕಲಸ್ಕೊಂಡು ಇಟ್ಕೊಳಕತ್ತೀನಿ. ಇದನ್ನು ತೀರಾ ಚಪಾತಿ ಹಿಟ್ಟಿನ ಹದಕ್ಕೆ ಗಟ್ಟಿಯಾಗಿ ಕಲಸ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಮೆದುವಾಗಿನ ಇರಲಿ. ಅಂದ್ರೆ ಅಳುಕಂತೀವಲ್ಲ ಆ ರೀತಿ ಇದನ್ನು ಸ್ವಲ್ಪ ಅಳುಕಾಗಿರ್ಬೇಕು, ಆ ರೀತಿಯಾಗಿ ಈ ಹಿಟ್ಟನ್ನು ಕಲಸ್ಕೋಬೇಕು. ನಾನಿಲ್ಲೇ 3/4% ಮೊಸರು ಮತ್ತು ಓನ್ಲಿ 1/4% ಅಷ್ಟೇ ನೀರನ್ನು ತೊಗೊಂಡು ಈ ಹಿಟ್ಟನ್ನು ಕಲಸ್ಕೊಂಡು ಇಟ್ಕೊಳಕತ್ತೀನಿ.
ನೋಡಿರಿ, ಇದು ಹಿಟ್ಟು ಸ್ವಲ್ಪ ಕೈಗೆ ಹತ್ಕೊಳಕತ್ತೈತಿ. ಈ ಕನ್ಸಿಸ್ಟೆನ್ಸಿಗೆ ಈ ಹಿಟ್ಟನ್ನು ಕಲಸ್ಕೋಬೇಕಾಗತ್ತೆ. ಜಾಸ್ತಿ ಗಟ್ಟಿಯಾಗಿ ಕಲ್ಸಕ್ಕೆ ಹೋಗಬೇಡ್ರಿ, ಆ ಮಿಸ್ಟೇಕ್ನ ಮಾಡಬೇಡ್ರಿ. ನಾನಿಲ್ಲೇ ಸೋಡಾ ಹಾಕೋದನ್ನು ಸ್ಕಿಪ್ ಮಾಡಿದ್ದೆ, ನೀವು ಸೋಡಾ ಹಾಕ್ಕೊಂಡು ಈ ಹಿಟ್ಟನ್ನು ಕಲಸ್ಕೊರಿ. ನಾನಿಲ್ಲೇ ಸ್ಕಿಪ್ ಮಾಡೀನಿ. ಸೊ ಹಾಗಾಗಿ ನೀವು ಹಿಟ್ಟು ಕಲಸ್ಕೊಳ್ಳೋವಾಗ ಸೋಡಾ ಅಥವಾ ಬೇಕಿಂಗ್ ಪೌಡರ್ ಇದ್ದರೆ ಅದನ್ನು ನಡಿತೈತಿ, ಅದನ್ನು ಆ್ಯಡ್ ಮಾಡಿಕೊಂಡು ಹಿಟ್ಟನ್ನ ಕಲಸ್ಕೊರಿ. ಈಗ ಈ ಹಿಟ್ಟೆಲ್ಲನೂ ಕಲಸ್ಕೊಂಡಾದ್ಮೇಲೆ ಇದನ್ನು ಮಿನಿಮಮ್ ಅಂದ್ರೂ 1 ಅವರ್ ನೆನ್ಯಾಕ ಬಿಡಬೇಕಾಗುತ್ತೆ. ಇದನ್ನು ಆಗ ಮಾಡ್ತೇನೆ ಅಂದ್ರೆ ಪಿಜ್ಜಾದು ಕರೆಕ್ಟಾಗಿ ರೆಡಿಯಾಗಿರೋದಿಲ್ಲ. ಮತ್ತು ನೀವು ಪಿಜ್ಜಾ ಮಾಡಿಕೊಂಡು ತಿನ್ಬೇಕಾದ್ರೆ ಅದು ಗಟ್ಟಿ ಹತ್ತುತ್ತೆ, ಸಾಫ್ಟಾಗಿ ಬರೋದಿಲ್ಲ ನಿಮ್ಮ ಪಿಜ್ಜಾ. ಆ ರೀಸನ್ಗೆ ಇದನ್ನು 1 ಅವರ್ ಮಿನಿಮಮ್ ಅಂದರೂ ನೆನ್ಯಾಕ ಇಡಬೇಕು. ಸೊ ಪಿಜ್ಜಾದು ಎಲ್ಲ 1 ಅವರ್ ನೆಂದಾದಮೇಲೆ ಅದನ್ನು ಇನ್ನೊಂದು ಸರಿ ಕೈಲಿಂದ ಚರ ಚರ ನಾದ್ಕೊರಿ. ಅದು ಕೈಗೆ ಹತ್ತುತ್ತಲ್ಲ, ಆವಾಗ ಎಣ್ಣೆ ಹಚ್ಕೊಂಡು ಅದನ್ನು ಒಂದ್ಸರಿ ಒಂದೆರಡು ಸರಿ ಚರ ಚರ ನಾದ್ಕೊಂಡಾದ್ಮೇಲೆ ನೆಕ್ಸ್ಟ್ ನಾನು ರೆಡಿ ಮಾಡ್ಕೊಂಡಿದ್ದ ಪಿಜ್ಜಾದನ್ನ ಪ್ಲೇಟಿಗೆ ಸ್ಪ್ರೆಡ್ ಮಾಡಬೇಕಲ್ಲ, ಹಾಗಾಗಿ ಆ ಪ್ಲೇಟ್ಗೆ ನಾನು ಆಯಿಲಿಂದ ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೊಳತ್ತೀನಿ. ಪಿಜ್ಜಾ ದೋನ ಹಾಕುವಂಥ ಪ್ಲೇಟಿಗೆ ಆಯಿಲಿಂದ ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೊಂಡ್ರೆ ಪಿಜ್ಜಾ ರೆಡಿ ಆದಮೇಲೆ ಚೆನ್ನಾಗಿ ಕೈಗೆ ಏಳುತ್ತೆ. ನೀವು ಹಂಗೆ ಏನಾದರೂ ಹಾಕಿಬಿಟ್ರೆ ಅದು ಪ್ಲೇಟಿಗೆಲ್ಲ ಹಿಡ್ಕೊಂಡು ಬಿಡುತ್ತೆ. ಆ ರೀಸನ್ಗೆ ಚೆನ್ನಾಗಿ ಪ್ಲೇಟ್ಗೆ ಆಯಿಲಿಂದ ಮ್ಯಾರಿನೇಟ್ ಮಾಡಿಕೊಂಡು ಇವಾಗ ಕಲಿಸ್ಕೊಂಡು ಇಟ್ಕೊಂಡಿದ್ದ ಹಿಟ್ಟನ್ನ ಎರಡು ಪಾರ್ಟಾಗಿ ಈಕ್ವಲ್ ಪಾರ್ಟಾಗಿ ಮಾಡಿಕೊಂಡು ಇಟ್ಕೊಳಕತ್ತೇನಿ. ಯಾಕಂದ್ರೆ ಪಿಜ್ಜಾ ಒಂದೇ ಸೈಜ ಬೇಕಲ್ಲ, ಹಾಗಾಗಿ ಎರಡು ಈಕ್ವಲ್ ಪಾರ್ಟಾಗಿ ಮಾಡಿಕೊಂಡು ಎರಡು ಪಾರ್ಟನ್ನು ಒಂದೊಂದು ಪ್ಲೇಟಿಗೆ ಹಾಕ್ಕೊಂಡು ಅದನ್ನು ನಮ್ಗೆ ಯಾವ ಶೇಪಿಗೆ ಬೇಕಲ್ಲ ಆ ಶೇಪ್ಗೆ ಸ್ಪ್ರೆಡ್ ಮಾಡ್ಕೊಳಕತ್ತೀನಿ. ಮತ್ತು ತಿಕ್ನೆಸ್ ಎಷ್ಟು ಬೇಕು ನೋಡಿಕೊಂಡು ಸ್ಪ್ರೆಡ್ ಮಾಡ್ಕೊರಿ. ಸ್ವಲ್ಪ ದಪ್ಪ ಇದ್ರೇ ಅದು ಚೆನ್ನಾಗಿ ಉಬ್ಬಿ ಬರುತ್ತೆ, ತೆಳ್ಳಗಿದ್ರೆ ಅಷ್ಟು ಉಬ್ಬಿ ಬರೋದಿಲ್ಲ ಅಂತಂದು ನಾನಿಲ್ಲಿ ಸ್ವಲ್ಪ ದಪ್ಪವಾಗಿನ ಇದನ್ನು ಸ್ಪ್ರೆಡ್ ಮಾಡ್ಕೊಳಕತ್ತೀನಿ. ಸೊ ಎರಡೂ ಕಡೆಯೂ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟು ಒಂದು ನೈಫ್ ಸಹಾಯದಿಂದ ಇದಕ್ಕೆ ನಾವು ತೂತು ಮಾಡ್ಕೋಬೇಕು. ನೈಫ್ ಇದ್ರೆ ನೈಫ್, ಇಲ್ಲಾಂದ್ರೆ ಫೋರ್ಕ್ ಇದ್ರೆ ಅದ್ರ ಸಹಾಯದಿಂದನಾದರೂ ಇದಕ್ಕೆ ಹೋಲ್ ಮಾಡ್ಕೋಬೇಕು. ಹೋಲ್ ಯಾಕೆ ಮಾಡ್ಕೋಬೇಕಂದ್ರೆ ಪಿಜ್ಜಾ ಚೆನ್ನಾಗಿ ಬೇಯಲಿ ಅಂತಂದು, ಸ್ಟೀಮ್ ಒಳಗೆ ಚೆನ್ನಾಗಿ ಬೇಯಲಿ ಅಂತಂದು ಇದ್ರಕ್ಕೆ ತೂತು ಮಾಡ್ಕೋಬೇಕು. ಅಂದ್ರೆ ಚೆನ್ನಾಗಿ ಬೇಯ್ತೈತಿ ಮತ್ತು ಜಲ್ದಿನ ಬೆಂದು ಬಿಡುತ್ತೆ. ಆ ರೀಸನ್ಗೆ ಚೆನ್ನಾಗಿ ಹೋಲ್ ಮಾಡ್ಕೊರಿ. ಈಗ ನಾನು ಹೋಲೆಲ್ಲ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ಇದಕ್ಕೆ 2 ಸ್ಪೂನ್ ಟೊಮೆಟೊ ಕೆಚಪ್ ತೊಗೊಂಡು ಮೇಲೆ ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳತ್ತೀನಿ. ಟೊಮೆಟೊ ಕೆಚಪ್ ಆಲ್ಮೋಸ್ಟ್ ಎಲ್ಲರ ಮನೆಯೊಳಗೂ ಇದ್ದೇ ಇರುತ್ತೆ. ಇಲ್ಲಾಂದರೆ pizza souse ಅಂತಂದು ಸಿಗುತ್ತೆ ಮಾರ್ಕೆಟ್ ಒಳಗೆ, ಅದನ್ನು ತೊಗೊಂಡು ಬಂದಾದರೂ ನೀವು ಸ್ಪ್ರೆಡ್ ಮಾಡ್ಕೋಬೋದು. ಇಲ್ಲ ನಮ್ಗೆ ಇದೆಲ್ಲ ಬೇಡ ಅಂದ್ರೆ ಜಸ್ಟ್ ಈಸಿ ವೇ ಅಂದ್ರೆ ಟೊಮೆಟೊ ಕೆಚಪ್ಪಿಂದ ಇದನ್ನು ಸ್ಪ್ರೆಡ್ ಮಾಡ್ಕೊಂಬಿಡ್ರಿ. ಸೊ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ನಾನು ಇದಕ್ಕೆ ತರಕಾರಿನ ಇಟ್ಕೊಳಕತ್ತೇನಿ.
ನನ್ನ ಕಡೆ ಕ್ಯಾಪ್ಸಿಕಮ್ಮು, ಟೊಮ್ಯಾಟೊ ಮತ್ತು ಆನಿಯನ್ ಇತ್ತು ಅಂತಂದು ಅದನ್ನು ಈ ಥರ ಸ್ಕ್ವೇರ್ ಒಂದು ಟ್ರಯಾಂಗಲ್ ಶೇಪಿಗೆ ಕಟ್ ಮಾಡಿಕೊಂಡು ಇದಕ್ಕೆ ಟಾಪಿಂಗ್ಸ್ ಆಗಿ ಈ ತರಕಾರಿನ ಆ್ಯಡ್ ಮಾಡ್ಕೊಳಕತ್ತೇನೆ ನಾನು. ಪರ್ಟಿಕ್ಯುಲರಾಗಿ ಇದಕ್ಕೆ ಇದೇ ತರಕಾರಿನ ಬೇಕಂತಂದೇನಿಲ್ಲ, ಮನೆಯೊಳಗೆ ಯಾವ ತರಕಾರಿ ಇದ್ರೂ ನಡೆಯುತ್ತೈತಿ. ಸೊ ನನ್ನ ಕಡೆ ಈ ಮೂರು ತರಕಾರಿ ಇತ್ತಂತಂದು ನಾನು ಈ ಮೂರು ತರಕಾರಿನ ಇಟ್ಕೊಳಕತ್ತೇನೆ. ನಿಮ್ಮ ಕಡೆ ಸ್ವೀಟ್ ಕಾರ್ನ್ ಇದ್ರೆ ಅಥವಾ ಪನ್ನೀರ್ ಇದ್ರೆ ಅದನ್ನು ಬೇಕಂದ್ರೂ ನೀವು ಟಾಪಿಂಗ್ಸ್ ಆಗಿ ಆ್ಯಡ್ ಮಾಡ್ಕೋಬೋದು. ನಾನು ನನ್ನ ಕಡೆ ಇದ್ದಂಥ ಟಾಪಿಂಗ್ಸನ್ನು ಆ್ಯಡ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ಸ್ಪೈಸಿ ಆಗಿರಲಿ ಅಂತಂದು ಚಿಲ್ಲಿ ಫ್ಲೇಕ್ಸ್ನ ಆ್ಯಡ್ ಮಾಡ್ಕೊಳಕತ್ತೇನೆ. ಸೊ ಇದು ಮನೆಯೊಳಗೆ ರೆಡಿ ಮಾಡಿದ ಚಿಲ್ಲಿ ಫ್ಲೇಕ್ಸ್. ಚಿಲ್ಲಿ ಫ್ಲೇಕ್ಸ್ ಅಂದರೆ ಏನು ತಲೆ ಕೆಡಿಸ್ಕೊಬೇಡ್ರಿ. ಒಂದು ನಾಲ್ಕೈದು ಬ್ಯಾಡಗಿ ಮೆಣ್ಸಿನ್ಕಾಯಿನ ಮಿಕ್ಸಿ ಒಳಗೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಂಡ್ರೆ ಅದು ಚಿಲ್ಲಿ ಫ್ಲೇಕ್ಸ್. ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳಕತ್ತೇನೆ ನಾನೀಗ. ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಇದ್ರೆ ಅದನ್ನು ಆ್ಯಡ್ ಮಾಡ್ಕೊರಿ. ಇನ್ನೂ ಸ್ಪೈಸಿಯಾಗಿ ಬರುತ್ತೆ ಪಿಜ್ಜಾ. ಚಿಲ್ಲಿ ಫ್ಲೇಕ್ಸ್ನ ಆ್ಯಡ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ನಾನು ಇದಕ್ಕೆ ಚೀಸ್ನ ಆ್ಯಡ್ ಮಾಡ್ಕೊಳಕತ್ತೇನೆ. ನಾನಿಲ್ಲೇ ಚೀಸ್ನ ಅಮೂಲ್ ಚೀಸ್ನ ಯೂಸ್ ಮಾಡಿಕೊಂಡು ಚೆನ್ನಾಗಿ ಇದ್ರ ಮೇಲೆ ತುರ್ಕೊಳಕತ್ತೇನೆ. ಚೀಸ್ ಸ್ವಲ್ಪ ಜಾಸ್ತಿನೇ ಇರಲಿ, ಜಾಸ್ತಿ ಇದ್ರೆ ಅದು ಇನ್ನೂ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ನಾನಿಲ್ಲೇ ಸ್ಕ್ವೇರ್ ಶೇಪ್ ಚೀಸ್ನ ತುರ್ಕೊಂಡು ಹಾಕೊಳತ್ತೇನೆ. ನಿಮ್ಮ ಕಡೆ ಏನಾದರೂ ಚೀಸ್ ಸ್ಲೈಸಸ್ ಇದ್ರೆ ಅದನ್ನಾದರೂ ಆ್ಯಡ್ ಮಾಡ್ಕೋಬೋದು. ಸೊ ನಾನಿಲ್ಲೇ ಪಿಜ್ಜಾ ಬೇಯಿಸ್ಕೊಳಕ್ಕಂತಂದು ಮೂರು ಸ್ಟೆಪ್ಸ್ನ ಫಾಲೋ ಮಾಡೀನಿ. ಆ ಮೂರು ಸ್ಟೆಪ್ಸ್ ಯಾವುದು ಅಂತಂದು ಈ ವಿಡಿಯೋ ಒಳಗೆ ನಿಮ್ಗೆ ತೋರಿಸ್ಕೊಡ್ತೇನಂತ. ಈ ಮೂರು ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ Oven ಇಲ್ಲ ಅಂದ್ರೂ ಈ ಮೂರು ಸ್ಟೆಪ್ಸ್ ನೀವೇನಾದರೂ ಫಾಲೋ ಮಾಡಿದ್ರಿ ಅಂದರೆ ನೀವು Oven ಇಲ್ದನ ಪಿಜ್ಜಾ ಮಾಡಬಹುದು. ಫಸ್ಟ್ ಸ್ಟೆಪ್ ಯಾವುದು ಅಂದ್ರೆ ನಾನಿಲ್ಲೇ ಒಂದು ಕಬ್ಬಿಣದ ದೋಸೆ ಹಂಚನ್ನು ತೊಗೊಂಡು ಅದ್ರ ಮೇಲೆ ಗ್ಯಾಸಿನ ಹ್ಯಾಂಡಲ್ನ ಇಟ್ಕೊಂಡೀನಿ. ಗ್ಯಾಸಿನ ಹ್ಯಾಂಡಲ್ ಆದರೂ ಇಟ್ಕೊರಿ, ಇಲ್ಲಾಂದ್ರೆ ನಿಮ್ಮ ಕಡೆ ಸ್ಟೀಲಿನ ಸ್ಟ್ಯಾಂಡ್ ಬರುತ್ತಲ್ಲ ಅದನ್ನು ಬೇಕಂದ್ರೂ ಇಟ್ಕೋಬೋದು. ನನ್ನ ಕಡೆ ಇರಲಿಲ್ಲ ಅಂತಂದು ನಾನಿಲ್ಲೇ ಗ್ಯಾಸಿನ ಸ್ಟ್ಯಾಂಡನ್ನು ತೊಗೊಂಡೀನಿ. ಸೊ ನೆಕ್ಸ್ಟ್ ನಾನು ಅದ್ರ ಮೇಲೆ ಪಿಜ್ಜಾ ಸ್ಪ್ರೆಡ್ ಮಾಡಿದ ಪ್ಲೇಟನ್ನು ಇಟ್ಕೊಂಡು ಅದ್ರ ಮೇಲೆ ಒಂದು ಪಾತ್ರೆನ ಇಟ್ಟು ದಬ್ಬ ಹಾಕ್ಕೊಂಡೀನಿ. ಪಾತ್ರೆನ ಯಾಕೆ ದಬ್ಬ ಹಾಕ್ಕೋಬೇಕಂದ್ರೆ ಇದು ಸ್ಟೀಮ್ ಒಳಗೆ ಮಾಡುವಂಥದ್ದಲ್ಲ, ಸೊ ಹಾಗಾಗಿ ಹೊಗೆ ಆ ಕಡೆ ಈ ಕಡೆ ಹೋಗಬಾರ್ದು, ಚೆನ್ನಾಗಿ ಪಿಜ್ಜಾ ಬೇಯಲಿ ಅಂತಂದು ಮೇಲೆ ಒಂದು ಪಾತ್ರೆನ ದಬ್ಬ ಹಾಕ್ಕೊಂಡೀನಿ. ಸೊ ಈ ಪ್ರೊಸೆಸ್ ಒಳಗೂ ನೀವು ಮಾಡಿದರೆ ಪಿಜ್ಜಾ ಪರ್ಫೆಕ್ಟಾಗಿ ಬರುತ್ತೆ. ಇದು ಒಂದು ಮೆಥಡು Oven ಇಲ್ದಂಗೆ ಪಿಜ್ಜಾ ಮಾಡೋವಂಥದ್ದು. ಇದ್ರೊಳಗೆ ಡೌಟ್ ಬೇಡ, ಈ ಪ್ರೊಸೆಸ್ನ ಫಾಲೋ ಮಾಡಿರಿ, ಪಿಜ್ಜಾ 100% ಚೆನ್ನಾಗಿ ಬೇಕಾಗಿ ಬರುತ್ತೆ. ಇನ್ನೊಂದು ಹೇಳೋದು ಸ್ಕಿಪ್ ಮಾಡಿದ್ದೆ, ಈ ಪಿಜ್ಜಾ ಪ್ಲೇಟ್ನ ಹಂಗೆ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಹಂಚನ್ನ ಒಂದು 5 to 10 minutes pre heat ಮಾಡಿ ಆಮೇಲೆ ಈ ಪ್ರೊಸೆಸ್ನ ಫಾಲೋ ಮಾಡಿರಿ. ನೆಕ್ಸ್ಟ್ ತೋರಿಸ್ತೇನೆ ನಿಮ್ಗೆ ಯಾವ ಥರ ಬೇಕಾಗಿ ಬಂದೈತಿ ಅಂತಂದು. ಸೊ ನೋಡ್ರಿಲ್ಲೇ, ಇದು ಈ ಪ್ರೊಸೆಸ್ ಒಳಗೆ ಮಾಡಿದ ಮೇಲೆ ಬೇಕಾಗಿ ಬಂದಿರೋ ಅಂಥದ್ದು. ಸೊ ನೋಡಿರಿ ಎಷ್ಟು ಚೆನ್ನಾಗಿ ಪಿಜ್ಜಾ ಬೇಕಾಗೈತಿ ಮತ್ತು ಚೀಸ್ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗೈತಿ ಅಂತಂದು.
ನೀವು ನೋಡ್ಬೋದು. ನೆಕ್ಸ್ಟ್ ಇನ್ನೊಂದು ಪ್ರೊಸೆಸ್ ಯಾವುದು ಅಂದ್ರೆ ಸೇಮ್ ಪ್ರೊಸೆಸ್ಸ, ಬಟ್ ನಾನಿಲ್ಲಿ ಯಾವುದೇ ಥರ ಸ್ಟ್ಯಾಂಡ್ ಏನೂ ಇಟ್ಕೊಂಡಿಲ್ಲ. ಜಸ್ಟ್ ನಾನಿಲ್ಲಿ ದೋಸೆ ಹೆಂಚನ್ನ ಒಂದು 5 to 10 minutes pre heat ಮಾಡಿಕೊಂಡು ಪಿಜ್ಜಾ ಪ್ಲೇಟನ್ನು ಅದ್ರ ಮೇಲೆ ಇಟ್ಕೊಂಡು ಲೋ ಫ್ಲೇಮ್ ಒಳಗೆ ಇದನ್ನು ಒಂದು 20 ಮಿನಿಟ್ಸ್ ಬೇಯಿಸ್ಕೊಳಕತ್ತೇನಿ. ಆಗಲಿ ಇದು ಸೇಮ್ ಪ್ರೊಸೆಸ್ಸ, ಲೋ ಫ್ಲೇಮ್ ಒಳಗೆ ಒಂದು 20 ಮಿನಿಟ್ಸ್ ಬೇಯಿಸ್ಕೋಬೇಕು. ಹೈ ಫ್ಲೇಮ್ ಒಳಗೆ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಅದು ತಳ ಹಿಡಿತೈತಿ. ಸೊ ನೆಕ್ಸ್ಟ್ ಇನ್ನೊಂದು ಪ್ರೊಸೆಸ್ ಯಾವುದು ಅಂತಂದು ನೋಡೋದಾದ್ರೆ, ನಾನಿಲ್ಲೇ ಒಂದು ದಪ್ಪ ತಳ ಇರುವಂಥ ಪಾತ್ರೆನ ಇಟ್ಕೊಂಡು ಅದ್ರೊಳಗೆ ಗ್ಯಾಸ್ ಸ್ಟ್ಯಾಂಡನ್ನು ಇಟ್ಕೊಳಕತ್ತೀನಿ. ಗ್ಯಾಸ್ ಸ್ಟ್ಯಾಂಡ್ ಇದ್ದರೂ ಓಕೆ, ಇಲ್ಲ ಅಂದ್ರೆ ನಿಮ್ಮ ಕಡೆ ಸ್ಟೀಲ್ ಸ್ಟ್ಯಾಂಡ್ ಇದ್ದರೆ ಅದನ್ನು ಇಟ್ಕೋಬಹುದು. ಇಲ್ಲ ಅಂದ್ರೆ ಈ ಗ್ಯಾಸ್ ಸ್ಟ್ಯಾಂಡನ್ನ ಯೂಸ್ ಮಾಡ್ಕೊರಿ. ಅದ್ರೊಳಗೆ ಪಿಜ್ಜಾ ಪ್ಲೇಟನ್ನು ಇಟ್ಕೊಂಡು ಒಂದು 20 ಮಿನಿಟ್ಸ್ ಇದನ್ನ ಫ್ರೀ ಹೀಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದ್ರೊಳಗೆ ಪಿಜ್ಜಾ ಪ್ಲೇಟನ್ನು ಇಟ್ಕೊಂಡು ಒಂದು 20 ಮಿನಿಟ್ಸು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಬೇಯಿಸ್ಕೊಂಡ್ರೆ ಪಿಜ್ಜಾ ರೆಡಿ ಆಗಿಬಿಡುತ್ತೆ. ಸೊ ನೋಡಿದ್ರಲ್ಲ, ವಿದೌಟ್ Oven, ಯಾವುದೇ ಥರದ Oven ಇಲ್ದಂಗೆ 3 ಪ್ರೊಸೆಸ್ ಒಳಗೆ ಯಾವ ರೀತಿಯಾಗಿ ಪಿಜ್ಜಾನ ಬೇಕ್ ಮಾಡೋದು ಅಂತಂದು ಅಗದಿ ಪರ್ಫೆಕ್ಟಾಗಿ ಬರುತ್ತೆ. ಒಂದು ಸರಿ ಈ ಮೆಥಡ್ನ ಫಾಲೋ ಮಾಡಿ ನೋಡಿರಿ. ನೋಡಿರಿ ಕೆಳಗೆ ಯಾವ ಥರ ಚೆನ್ನಾಗಿ ಬೆಂದೈತಿ, ಬ್ರೌನ್ ಕಲರಾಗಿ ಬಂದೈತಿ ಅಂತಂದು. ಈ ಥರ ಬಂದ್ರೆ ನಿಮ್ಮ ಪಿಜ್ಜಾ ಅಗದಿ ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ಸೊ ನೋಡಿದ್ರಲ್ಲ, ವಿದೌಟ್ Oven ಯಾವ ರೀತಿಯಾಗಿ ಮನೆಯೊಳಗೆ ಪಿಜ್ಜಾ ಮಾಡೋದು ಅಂತಂದು. ನಿಮ್ಗೆ ಯಾವಾಗಲೇ ಪಿಜ್ಜಾ ಕ್ರೇವಿಂಗ್ಸ್ ಆದ್ರೆ ಅಥವಾ ಮಕ್ಕಳು ಹಠ ಮಾಡಿ ಕೇಳತ್ತಿದ್ರೆ Oven ಇಲ್ಲ ಅಂದ್ರೂ ಮನೆಯೊಳಗೆ ಈಸಿಯಾಗಿ ಪಿಜ್ಜಾ ಮಾಡ್ಕೊಂಡು ಬಿಡ್ಬೋದು. ಸೊ ಇವತ್ತಿನ ಈ ರೆಸಿಪಿ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿರಿ. ಮತ್ತು ಈ ರೆಸಿಪಿನ ಒಂದು ಸರಿನಾದರೂ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅಂತಂದು ಕಮೆಂಟ್ ಒಳಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೆಕ್ಸ್ಟ್ ವೀಡಿಯೋ ಒಳಗೆ ಇನ್ನೊಂದು ಸ್ಪೆಷಲ್ ರೆಸಿಪಿ ಜೊತೆಗೆ ಸಿಗ್ತೀನಂತ. ಅಲ್ಲಿವರೆಗೂ ಸ್ಟೇ ಕನೆಕ್ಟೆಡ್.